ಹರೇ ಕೃಷ್ಣ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ನಾನು ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ನಾನೀಗ ತೋರಿಸ್ತಾ ಇದ್ದೀನಲ್ಲ ವಿಡಿಯೋದಲ್ಲಿ, ಇದು ಕರಿಬೇವು ಗಿಡ. ಈಗ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ ಇದು. ನಾನು ಬೆಳಗ್ಗೆ ಯೋಗ ಎಲ್ಲ ಮುಗಿಸ್ಬಿಟ್ಟು ಮೇಲ್ಗಡೆ ಒಂದು ಗ್ರೀನ್ ಟೀ ಮಾಡ್ಕೊಂಡು ಬಂದೆ. ಕರಿಬೇವು ಹೂವು ಗಿಡದಲ್ಲಿ ಹೂವು ಭಾಳ ಬಿಟ್ಟಿತ್ತು, ತುಂಬ ಚೆನ್ನಾಗಿ ಘಮ ಘಮ ಅಂತ ವಾಸನೆ ಕೂಡ ಸೂಪರಾಗಿತ್ತು. ಮನೆ ಸುತ್ತೂರ ದೊಡ್ಡ ದೊಡ್ಡ ಮರಗಳು, ಆಮೇಲೆ ಪಕ್ಷಿಗಳ ಕೂಗು, ಅಳಿಲು, ಒಂಥರ ಬೆಳಗ್ಗೆ ಒಂಥರ ಮೂಡ್ ಫ್ರೆಶ್ ಆಗೋ ಥರ ವಾತಾವರಣ. ನೋಡಿ, ಇದು ಪಕ್ಕದಲ್ಲೇ ಒಂದು ಗೊಬ್ಬರದ ಗಿಡ ಕೂಡ ಇದೆ. ನಾನು ಯಾವಾಗಲೂ ಯೋಗ ಎಲ್ಲ ಮುಗಿಸಾದ್ಮೇಲೆ ಒಂದು ಲೋಟ ಗ್ರೀನ್ ಟೀ ಮಾಡಿಕೊಂಡು ಟೆರೆಸ್ ಮೇಲೆ ಬರ್ತೀನಿ. ಪಕ್ಷಿಗಳ ಕೂಗು, ಸುತ್ತೂರ ಗ್ರೀನು ಸೂಪರಾಗಿರುತ್ತೆ. ಇವತ್ತು ಹಾಗೆ ನಾನು ಟೀ ಕುಡಿಯುವಾಗ ಯಾಕೆ ಇದನ್ನು ವೀಡಿಯೋ ಮಾಡಬಾರ್ದು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಎದುರುಗಡೆನೇ ಒಂದು ಬೇವಿನ ಗಿಡ ಇದೆ, ಅದರಲ್ಲೂ ಕೂಡ ಹೂವುಗಳು ಸಾಕಷ್ಟು ಬಿಟ್ಟಿದೆ. ಒಂಥರ ಘಮ ಘಮ ವಾಸನೆ, ತುಂಬಾ ಖುಷಿ ಆಗುತ್ತೆ. ಆ ವಾಸನೆ ಕುಡಿತಾ ಒಂದು ಲೋಟ ಬಿಸಿ ಬಿಸಿ ಟೀನೋ ಕಾಫಿನೋ ಗ್ರೀನ್ ಟೀನೋ ಕುಡಿಯೋಕ್ಕೆ ಮಜಾ ಅನಿಸ್ತದೆ. ಇದು ನೋಡಿರಿ ಗೊಬ್ಬರದ ಗಿಡ ಎಷ್ಟು ದೊಡ್ಡದಾಗಿ ಬೆಳ್ಕೊಂಡಿದೆ. ಇದಕ್ಕೇನಿಲ್ಲ ಅಂದರೂ ಒಂದು ಅರವತ್ತು ವರ್ಷ ಇರ್ಬೋದು. ತೆಂಗಿನ ಮರ ಕೂಡ ಇದೆ. ನನ್ನ ಮನೆ ಸುತ್ತರ ತೆಂಗಿನ ಮರಗಳು, ಆಮೇಲೆ ಚಿಕ್ಕ ಚಿಕ್ಕ ಪಾಟ್ಗಳೆಲ್ಲ ಗಿಡಗಳೆಲ್ಲ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಪಿರಮಿಡ್ ಕೂಡ ಕಟ್ಕೊಂಡಿದ್ದೀನಿ. ಅದ್ರ ಮೇಲೆ ಕೂಡ ನಾನು ಅದ್ರ ಕೆಳಗೆ ಕುತ್ಕೊಂಡು ನಾನು ಧ್ಯಾನ ಮಾಡ್ತೀನಿ. ನನ್ನ ಜೊತೆ ನಾನು ಎಲ್ಲೇ ಹೋದರೂ ಈ ನಮ್ಮ ರೂಬಿ ಹಿಂದಿಂದೇ ಬರ್ತಿರ್ತಾಳೆ ನನ್ನ ಜೊತೆಗೆ. ನೋಡಿರಿ, ಈ ಜೋಕಾಲಿ ಮೇಲೆ ಕುತ್ಕೊಂಡು ನಾನು ಸುತ್ತೂರ ಗಿಡಗಳನ್ನೆಲ್ಲ ನೋಡಿಕೊಂಡು ಟೀ ಕುಡಿಯೋದು. ನಾನು ಪಕ್ಷಿಗಳಿಗೆ ಕೂಡ ನೀರಿಟ್ಟಿದ್ದೀನಿ ನೋಡಿ. ಈ ಥರ ಸಾಕಷ್ಟು ಚಿಕ್ಕ ಚಿಕ್ಕ ಪುಟಾಣಿ ಪಕ್ಷಿಗಳು, ಅಳಿಲು ಸಾಕಷ್ಟು ಬರುತ್ತೆ. ಇಲ್ಲೊಂದು ಪಿರಮಿಡ್ ಕೂಡ ನಾನು ಕಟ್ಕೊಂಡಿದ್ದೀನಿ. ಇಲ್ಲೊಂದು ಟೈಲ್ಸಲ್ಲಿ ಒಂದು ಗೊಂಬೆ ಕೂಡ ಇದೆ. ಆಮೇಲೆ ಹೊರಗಡೆ, ಮನೆಯಿಂದ ಹೊರಗಡೆ ಒಂದು ಗಂಧದ ಮರ ಅದಾಗೆ ಬಂದಿದೆ. ಅದಕ್ಕೂ ಕೂಡ ಸ್ವಲ್ಪ ಮಣ್ಣು ಹಾಕಿ ಬೆಳೆಸ್ಕೊತಾ ಇದ್ದೀನಿ. ಅದೇನು ದೊಡ್ಡದಾದ್ಮೇಲೆ ನಮಗೆ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ಅದಾಗೆ ಬಂದಿದೆ. ಆಮೇಲೆ ಅಶೋಕ ಟ್ರೀ ಕೂಡ ಇದೆ. ಆಮೇಲೆ ತೆಂಗಿನ ಮರಗಳಿದೆ ಸುತ್ತೂರ ನೋಡಿ ಈ ಥರ. ಆಮೇಲೆ ತೆಂಗಿನ ಮರದ ಕೆಳಗಡೆ ನಾನು ಒಂದು ನಲ್ಲಿಕಾಯಿ ಮರ ಕೂಡ ಹಾಕ್ಕೊಂಡಿದ್ದೀನಿ. ಕಿರ್ನಲ್ಲಿಕಾಯಿ ಅಂತಾರಲ್ಲ ಅದು ಇದು. ಆಮೇಲೆ ಒಂದು ಸಲ ನಾನು ಮಾವಿನಹಣ್ಣು ಎಲ್ಲ ತಿಂದಾಗ ಆ ವಾಟೆ ಇನ್ನೇನು ಎಸೆಯೋದು ಅಂತ ನೆಲದಲ್ಲಿ ಹಾಕ್ಕೊಂಡಿದ್ದೆ, ಅದು ಕೂಡ ಮರ ಆಗಿಬಿಟ್ಟಿದೆ. ಆಮೇಲೆ ಅಡಿಕೆ ಸಸಿ ಕೂಡ ಯಾರೋ ಕೊಟ್ಟಿದ್ದರು, ಅದು ಕೂಡ ನಾನು ತೆಂಗಿನ ಮರದ ಕೆಳಗೆ ಹಾಕ್ಕೊಂಡಿದ್ದೀನಿ. ದಾಸವಾಳ, ಕೆಂಪು ದಾಸವಾಳ ಗಿಡ ಕೂಡ ನಾನು ಹಾಕ್ಕೊಂಡಿದ್ದೀನಿ. ಈ ಅವಾಗವಾಗ ಈ ದಾಸವಾಳ, ಕರಿಬೇವು, ನಲ್ಲಿಕಾಯಿ ಎಲೆ ಮತ್ತು ನಿಂಬೆಹಣ್ಣು ಎಲೆ ಎಲ್ಲ ರುಬ್ಬಿ, ಅಲೋವೆರಾ ಇದೆಲ್ಲ ನಾನು ರುಬ್ಬಿ ತಲೆಗೆ ಹಾಕ್ತಾ ಇರ್ತೀನಿ.
ಮಣ್ಣೆ ಮೊನ್ನೆ ಎಲ್ಲ ಮಣ್ಣು ಹಾಕ್ಸಿದ್ವಿ ಸ್ವಲ್ಪ ಕೆಮ್ಮಣ್ಣೆಲ್ಲ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಇದು ಪಿಂಕ್ ಕಲರ್ ದಾಸವಾಳದ ಗಿಡ. ಇದ್ರ ಪಕ್ಕ ಇನ್ನೊಂದು ಮಾವಿನ ಹಣ್ಣು ಮರ, ಅಂದರೆ ಅದು ಚಿಕ್ಕದಿತ್ತಿಗೆ ದೊಡ್ಡದಾಗಿದೆ. ಈಗ ನೋಡ್ರಿ, ಏಳು ಸುತ್ತಿನ ಮಲ್ಲಿಗೆ ಬಳ್ಳಿ ಕೂಡ ನಾನು ಹಾಕ್ಕೊಂಡಿದ್ದೀನಿ. ಹರೇ ರಾಮ ಹರೇ ರಾಮ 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 ಹರೇ ಹರೇ. ಇದು ಬಿಕ್ಕೆ ಹಣ್ಣಿನ ಗಿಡ, ಇದು ಚಂದ್ರಿಕಾ ಬಿಕ್ಕೆ. ನಾನು ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೆ. ಕೆಂಪು ಕಲರ್, ತುಂಬ ರುಚಿಯಾಗಿದೆ. ಇಲ್ಲಿ ಕೋತಿಗಳ ಕಾಟ ಭಾಳ ಇದೆ. ಈ ಗಿಡಗಳು ಉಳಿಸ್ಕೊಳ್ಳೋದೇ ಒಂದೊಂದು ಸಲ ಕಷ್ಟ ಅನಿಸ್ಬಿಡುತ್ತೆ ಈ ಕೋತಿಗಳಿಂದ. ಮೊನ್ನೆ ಎಲ್ಲ ಬಂದು ಬಿಕ್ಕೆ ಹಣ್ಣೆಲ್ಲ ಅದು ತಿನ್ನೋದಿಲ್ಲ, ಸುಮ್ಮನೆ ಕಿತ್ತು ಕಿತ್ತು ಕೆಳಗಡೆ ಹಾಕತ್ತೆ. ಅವಾಗ ಒಂಥರ ಬೇಜಾರು ಅನಿಸುತ್ತೆ. ಆಮೇಲೆ ಶುಂಠಿ ಗಿಡ ಕೂಡ ನಾನು ಹಾಕ್ಕೊಂಡಿದ್ದೀನಿ. ಶುಂಠಿ ಒಂದು ಸಲ ಮನೇಲಿ ಭಾಳ ತಂದಿದ್ದೆ, ಅದು ಚಿಕ್ಕ ಚಿಕ್ಕದಾಗಿ ಒಂಥರ ಮೊಳಕೆ ಹೊಡಿತಾ ಇತ್ತು. ಅದನ್ನೆಲ್ಲ ನಾನು ಹಾಕ್ಕೊಂಡಿದ್ದೆ, ಅದು ಕೂಡ ಚೆನ್ನಾಗಿ ಬಂದಿದೆ. ನಾನು ಟೀ ಮಾಡುವಾಗ ಈ ಶುಂಠಿ ಎಲೆನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಟೀ ಮಾಡ್ಕೊಂಡು ಕುಡಿತೀನಿ, ತುಂಬ ರುಚಿಯಾಗಿರುತ್ತೆ. ನೋಡಿ, ಅದು ಚಿಕ್ಕದಾಕಿದ್ದೆ, ಅದು ತುಂಬ ದಟ್ಟವಾಗಿ ಬಂದಿದೆ. ಈ ಮಾವಿನ ಗಿಡ ಕೂಡ ಕೂಡ ನೋಡಿ ಎಷ್ಟು ಚೆನ್ನಾಗಿ ದೊಡ್ಡದಾಗಿದೆ. ಹಬ್ಬಕ್ಕೆಲ್ಲ ನಾವು ಮಾವಿನ ಎಲೆ ತಗೊಳ್ಳೋದೇ ಬೇಡ, ಮನೆ ಹಿಂದ್ಗಡೆನೇ ಇದೆ. ಎಲ್ಲ ಆಜು ಬಾಜು ಎಲ್ಲ ಬಂದು ಕಿತ್ಕೊಂಡು ಹೋಗ್ತಾ ಇರ್ತಾರೆ ಒಂದೊಂದು ಸಲ ಮಾವಿನ ಎಲೆ ಬೇಕು ಅಂದರೆ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಸಪೋಟೋ ಗಿಡ. ಇಲ್ಲಿ ಕೋತಿಗಳು ಜಾಸ್ತಿ ಅಂತ ನಾನು ಆಗಲೇ ಹೇಳಿದ್ನಲ್ಲ. ಈ ಬಾಳೆ ಗಿಡನ ಕಾ ಚಿಕ್ಕದು ಕಾಂಡನೇ ಕಿತ್ತು ಕಿತ್ತು ಹಾಕ್ಬಿಡುತ್ತದು. ಅದು ಕಿತ್ಕೊಂಡು ತಿನ್ನತ್ತೇನೋ ಗೊತ್ತಿಲ್ಲ, ಒಟ್ಟು ಆ ಬಾಳೆ ಗಿಡ ನೋಡಿದ ತಕ್ಷಣ ಕಿತ್ತಾಕತ್ತೆ. ಆ ಕೋತಿಗಳಿಂದ ರಕ್ಷಣೆ ಮಾಡೋಕ್ಕೋಸ್ಕರ ಸುತ್ತೂರ ಜಾಲಿ ಕಟ್ಟಿ ಒಂದು ಬೆಡ್ಶೀಟ್ ಕೂಡ ಹಳೇದು ನೇತಾಕೊಂಡ್ಬಿಟ್ಟಿದ್ದೀನಿ. ಮೊನ್ನೆ ಎಲ್ಲ ಸಿಕ್ಕಾಬಟ್ಟೆ ಒಂದು ಇಪ್ಪತ್ತೈದು ಕೋತಿಗಳು ಬಂದಿತ್ತು. ಸದ್ಯ ಅದಕ್ಕೆ ಕಾಣಿಸಿಲ್ವ ಏನೋ ಗೊತ್ತಿಲ್ಲ, ಉಳ್ಕೊಂಡಿದೆ. ಇದ್ರ ಪಕ್ಕದಲ್ಲೇ ನಾನು ಪಾರಿಜಾತ ಗಿಡ ಕೂಡ ನಾನು ಹಾಕ್ಕೊಂಡಿದ್ದೀನಿ. ಆಮೇಲೆ ವಿಳೆದೆಲೆ ಬಳ್ಳಿ ಕೂಡ ಹಾಕಿದ್ದೀನಿ. ಒಂದೊಂದ್ಸಲ ಆ ಬಳ್ಳಿ ಕೂಡ ಕಿತ್ತಾಕ್ಬಿಡುತ್ತೆ, ಅದು ಕೂಡ ಉಳ್ಕೊಳ್ಳಿ ಅಂತ ಹಾಕ್ಬಿಟ್ಟು ಒಂದು ಜಾಲರಿ ಕಟ್ಟಿದ್ದೀನಿ.
ಇದು ಕೋತಿಯಿಂದ ರಕ್ಷಣೆ ಮಾಡೋಕ್ಕೋಸ್ಕರ ಇಷ್ಟೆಲ್ಲ ಜಾಲರಿ ಹಾಕಿ ಬೆಡ್ಶೀಟೆಲ್ಲ ಕಟ್ಟಿದ್ದೀನಿ. ಒಂದೊಂದು ಸಲ ಹಬ್ಬ ಬಂತು ಅಂದರೆ ಬಾಳೆದೆಲೆ ಮನೆಯಲ್ಲೇ ಸಿಗುತ್ತೆ. ಬಿಳಿ ಎಕ್ಕದ ಗಿಡ ಕೂಡ ಇದೆ. ಇದು ಕೂಡ ತಾನಾಗೆ ಉಟ್ಕೊಂಡಿದೆ, ನಾನೇನು ಹಾಕಿಲ್ಲ. ನನಗೆ ಒಂದೊಂದು ಸಲ ಹಿಂಡಿ ನೋವು ಬಂದಾಗ ಇದಕ್ಕೆ ಸ್ವಲ್ಪ ಎಳ್ಳೆಣ್ಣೆ ಹರಳೆಣ್ಣೆ ಮಿಕ್ಸ್ ಮಾಡಿ ಬಿಸಿ ಮಾಡಿ ಅಲ್ಲಿ ಕಾವು ಕೊಟ್ಕೋತಾ ಇರ್ತೀನಿ. ನೋವು ಸ್ವಲ್ಪ ಕಡಿಮೆ ಆದಂಗೆ ಆಗುತ್ತೆ ಬಿಳಿ ಎಕ್ಕದ ಎಲೆಯಲ್ಲಿ. ಇದು ನೋಡಿ ಅಡಿಕೆ ಸಸಿ, ಒಂದು ನಾಲ್ಕು ಅಡಿಕೆ ಗಿಡಗಳಿಗೆ ನಾನು ಹಾಕ್ಕೊಂಡಿದ್ದೀನಿ. ಆಮೇಲೆ ಬಸಳೆ ಸೊಪ್ಪು ಕೂಡ ಅಷ್ಟೇ, ಯಾರೋ ಒಂದು ಸಲ ಅದ್ರ ಕಾಂಡ ಕೊಟ್ಟಿದ್ದರು, ಅದು ಹಾಕಿದ್ದೆ, ಅದು ದಟ್ಟವಾಗಿ ಬೆಳ್ಕೊಂಬಿಟ್ಟಿದೆ. ಬಸಳೆ ಸೊಪ್ಪಿಂದ ವಾರಕ್ಕೊಂದು ಸಲ ಪಲ್ಯ ಮಾಡ್ಕೋತಾ ಇರ್ತೀನಿ. ಅದ್ರ ಸೂಪ್ ಕೂಡ ತುಂಬ ಚೆನ್ನಾಗಿರುತ್ತೆ, ಸಾಂಬಾರು ಕೂಡ ಮಾಡ್ತಾ ಇರ್ತೀನಿ. ಅದ್ರ ಪಕ್ಕದಲ್ಲೇ ಕೆಳಗಡೆ ಅಲೋವೆರಾ ಗಿಡಗಳು ಕೂಡ ನಾನು ಹಾಕ್ಕೊಂಡಿದ್ದೀನಿ. ಕಾಡು ಬಸಳೆ ಕೂಡ ನಾನು ಹಾಕಿದ್ದೀನಿ. ಮ ಮೊನ್ನೆ ಇನ್ನೂ ಕೂಡ ನಾವು ಮಣ್ಣು ಹಾಕ್ಸಿರೋದ್ರಿಂದ ಸ್ವಲ್ಪ ನಡೆಯೋದು ಕಷ್ಟ ಮಣ್ಣಲ್ಲಿ. ಇಲ್ಲೊಂದು ಕೂಡ ಚಿಕ್ಕದಾಗಿ ಎಲೆ ಬಳ್ಳಿ ಕಟ್ ಮಾಡಾಕಿದ್ದೆ, ಅದು ಕೂಡ ಚಿಗುರ್ಕೊಂಡಿದೆ ನೋಡಿ. ಇದು ಬಸಳೆ ಸೊಪ್ಪಿಂದ ಎಷ್ಟುದ್ದ ಹಿಂಗೆ ಬಳ್ಳಿ ಥರ ಬೆಳ್ಕೊಂಡು ಹೋಗ್ತಿದೆ. ಅದೇನು ಒಂದು ಸ್ವಲ್ಪ ಕಟ್ ಮಾಡಿ ಹಾಕಿದರೆ ಸಾಕು, ತುಂಬ ಚೆನ್ನಾಗಿ ಹಬ್ಕೊಂಬಿಡುತ್ತೆ. ಸ್ವಲ್ಪ ನೀರು ಹಾಕ್ತಿದ್ರೆ ಆಯ್ತು ಆಗಾಗ. ಸಾಕಷ್ಟು ಬೀಜಗಳು ಇದರಲ್ಲಿ ಸಾಕಷ್ಟು ಇರುತ್ತೆ. ನಾನು ಒಂದೊಂದು ಸಲ ಏನು ಮಾಡ್ತೀನಿ, ಅದನ್ನೆಲ್ಲ ಜ್ಯೂಸ್ ತಕ್ಕೊಂಡು ಒಂದೊಂದು ಸಲ ಮೆಹಂದಿ ಥರ ನಾನು ತಲೆಗೆ ಹಾಕ್ತಾ ಇರ್ತೀನಿ. ಕೆಂಪುಗೆ ಚೆನ್ನಾಗಿ ಬರುತ್ತೆ. ನಾವು ಮೆಹಂದಿ ಹಾಕೊಂಡಾಗ ಯಾವ ಥರ ತಲೆ ಕೂದಲು ರೆಡ್ಡಾಗಿರುತ್ತೋ ಅದೇ ಥರನೇ ಬರುತ್ತೆ. ತುಂಬ ಔಷಧಿ ಗುಣಗಳಿದೆ ಈ ಬಸಳೆ ಸೊಪ್ಪಲ್ಲಿ. ನಾನು ಇದರಲ್ಲಿ ಏನೇನು ಉಪಯೋಗಗಳಿದೆ ಅಂತ ನಾನು ಹಾಕಿದ್ದೆ ಟಿ ವಿ ಯೂಟ್ಯೂಬಲ್ಲಿ ವೀಡಿಯೋ ಮಾಡಿ. ಅಲೋವೆರಾ ಗಿಡ ಕೂಡ ಪಕ್ಕದಲ್ಲಿ ಹಾಕ್ಕೊಂಡಿದ್ದೀನಿ. ಕಾಡು ಬಸಳೆ ಗಿಡ ಕೂಡ ಸಾಕು. ಒಂದು ಈ ಥರ ನಾವು ಎಲೆ ಸಿಕ್ಕರೆ ಇದರಲ್ಲಿ ನಾವು ಸಾಕಷ್ಟು ಸಸಿಗಳನ್ನ ಮಾಡ್ಕೋಬೋದು. ಅದು ಕೂಡ ನಾನು ಹಿಂದಿನ ವಿಡಿಯೋದಲ್ಲಿ ಹಾಕಿ ತೋರಿಸಿದ್ದೆ ನೋಡಿ. ಈ ಥರ ಎಲೆ ಇದು ಸೌಂದರ್ಯ ಗಿಡ ಥರನೂ ಬಳಸ್ಕೊತಾರೆ. ಆಮೇಲೆ ಔಷಧಿ ಗು ಗುಣಗಳನ್ನು ಹೊಂದಿದೆ ಈ ಗಿಡ. ಆಮೇಲೆ ಇಲ್ಲೊಂದು ಕರಿಬೇವು ಗಿಡ ಗಿಡ ಪಕ್ಕದಲ್ಲೇ ಹುಡ್ಕೊಂಡು ಇದೆ, ಅದಾಗೆ ಹುಟ್ಟಿದೆ. ನಲ್ಲಿಕಾಯಿ ಇದು ಕೂಡ ನಾನು ಒಂದ್ಸಲ ಶಿವಮೊಗ್ಗದಲ್ಲಿ ತಂದು ಹಾಕಿದ್ದೆ. ಒಣಗೋಗಿತ್ತು, ಒಂದು ದೊಡ್ಡ ಮರ ಇತ್ತು ನಲ್ಲಿಕಾಯಿ ಮರ, ಅದೆಲ್ಲ ಒಣಗೋಗಿತ್ತು. ಮತ್ತೆ ಒಂದು ಎರಡು ಮೂರು ವರ್ಷ ಅದಾಗೆ ಮತ್ತೆ ಅದು ಬೀಜ ಇತ್ತು ಏನೋ ಗೊತ್ತಿಲ್ಲ, ಅದಾಗೆ ಬಂದಿದೆ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಅದು ಎಳ್ಳಿಕಾಯಿ ಗಿಡ.
ಹರೇ ರಾಮ ಹರೇ ರಾಮ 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 ಹರೇ ಹರೇ. ಈ ಥರ ಟೈರೆಲ್ಲ ತುಂಬ ಇತ್ತು ಮನೆಯಲ್ಲಿ, ಅದನ್ನು ಕುತ್ಕೊಳ್ಳೋಕ್ಕೋಸ್ಕರ ಈ ಥರ ಒಂದು ದಾರ ಎಲ್ಲ ಹಾಕಿ ಪೋಣಿಸ್ಬಿಟ್ಟು ಕುತ್ಕೊಳ್ಳೋಕ್ಕೋಸ್ಕರ ಮಾಡ್ಕೊಂಡಿದ್ದೀನಿ. ಯಾವಾಗಾರೆ ಹಿಂಗೆ ವಾಕಿಂಗ್ ಮಾಡುವಾಗ ಸ್ವಲ್ಪ ಕುತ್ಕೊಳ್ಳೋದು ವಾಕಿಂಗ್ ಮಾಡೋದು ಮಾಡ್ತಾ ಇರ್ತೀನಿ. ಬಿಕ್ಕೆ ಇದು ಪೇರ್ಲ ಗಿಡ ಮತ್ತು ಬಿಕ್ಕೆಕಾಯಿ ಗಿಡನೂ ಅಂತ ಹೇಳ್ತಾರೆ. ಇದನ್ನು ಈಗ ಉಡ್ಕೊಂಡಿದೆ, ಅದು ಯಾವುದು ಯಾವ ಥರ ಅಂತ ಗೊತ್ತಿಲ್ಲ, ಇನ್ನೂ ಅದು ಕಾಯಿ ಬಿಟ್ಟಿಲ್ಲ. ಸೀತಾಫಲ ಗಿಡದ ಕೂಡ ಹಿಂಗೆ ಎಸ್ತಿದ್ದೆ, ಅದು ಕೂಡ ಒಂದು ಗಿಡವಾಗಿ ಬೆಳ್ಕೊಂಡಿದೆ. ದೊಡ್ಡಪತ್ರೆ ಗಿಡ ಇದು ಕೂಡ ನೆಗಡಿಗೆ ನೆಗಡಿ ಕೆಮ್ಮಾದಾಗ ಇದು ಕೂಡ ಬಳಸ್ಕೊತೀವಿ. ಇದು ಕೂಡ ಔಷಧಿ ಗಿಡ ಅಂತಲೇ ಕೂಡ ನಾವು ಹೇಳ್ಕೊಬೋದು. ಇದರಲ್ಲಿ ತಂಬುಳಿ ಕೂಡ ನಾವು ಮಾಡ್ಕೋಬೋದು. ಒಂದು ಸಲ ನಾನು ಔಷಧಿ ಸಸ್ಯಗಳು ಅಂತ ಒಂದು ವಿಡಿಯೋ ಮಾಡಾಕಿದ್ದೆ, ಆಗ ಯಾವುದ್ಯಾವುದು ಗಿಡಗಳಿಂದ ಏನೇನು ಉಪಯೋಗ ಅಂತ ಕೂಡ ಹಾಕಿದ್ದೆ. ಇದು ಪಲಾವು ಎಲೆ ಅಂತ ಹೇಳ್ತಾರೆ. ನಾವು ಏನಾದ್ರೆ ಪಲಾವ್ ಮಾಡುವಾಗ ಇದು ಒಂದು ಎಲೆ ಹಾಕಿದರೆ ಸಾಕು, ಬಾಸುಮತಿ ರೈಸಲ್ಲಿ ನಾವು ಪಲಾವೆಲ್ಲ ಮಾಡ್ತೀವಲ್ಲ, ಅದೆಷ್ಟು ಘಮ ಘಮ ಸ್ಮೆಲ್ ಬರುತ್ತೋ ಅದೇ ಥರ ಬರುತ್ತೆ. ಪಕ್ಕದಲ್ಲೇ ಕೂಡ ಒಂದು ಕನಕಾಂಬರ ಗಿಡ ಕೂಡ ಇದೆ. ಇದು ಒಂದು ಎಲ್ ಗಿಡ ಹಾಕ್ಕೊಂಡ್ರೆ ಸಾಕು ಪಲಾವ್ ಗಿಡದ ಎಲೆ, ಅದು ಕೂಡ ತುಂಬಾ ಬೆಳ್ಕೊಂಬಿಡುತ್ತೆ. ನಾನು ತೆಂಗಿನ ಚಿಪ್ಪಲ್ಲಿ ಕೂಡ ನಾನು ಗಿಡಗಳು ಹಾಕಿದ್ದೀನಿ ನೋಡಿ ಈ ಥರ. ನಾನು ಆಗಲೇ ನಿಮಗೆ ತೋರಿಸಿದ್ನಲ್ವ ಕಾಡು ಬಸಳೆ ಎಲೆ ಅಂತ, ಅದು ಒಂದು ಹಿಂಗಿಟ್ಟರೆ ಸಾಕು, ಅದು ಸೈಡಿಗೆಲ್ಲ ಈ ಥರ ಚಿಕ್ಕ ಚಿಕ್ಕ ಸಸಿಗಳಾಗಿ ಬರುತ್ತೆ. ಆ ಸಸಿಗಳನ್ನೆಲ್ಲ ನಾನು ಈ ಥರ ಒಂದು ಪ್ಲಾಸ್ಟಿಕ್ ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಆ ಆ ಎಲೆಯಿಂದ ಸಸಿಗಳನ್ನೆಲ್ಲ ಬೇರ್ಪಡಿಸಿ, ಅದು ಕೂಡ ನಾನು ಹಿಂದಿನ ವಿಡಿಯೋದಲ್ಲಿ ಅದು ಯಾವ ಥರ ಬೆಳೆಯೋದು, ಅದು ಹೇಗೆ ನಾವು ಸಸಿಗಳು ಮಾಡ್ಕೊಳ್ಳೋದು ಅಂತ. ಒಂದೊಂದ್ಸಲ ಗಿಡ ಬೇಕು ಅಂದಾಗ ಈ ಥರ ನಾನು ಕೊಡೋಕ್ಕೋಸ್ಕರ ಹಿಂಗೆ ಮಾಡ್ಕೊಂಡಿರ್ತೀನಿ. ತೆಂಗಿನ ಚಿಪ್ಪಲ್ಲಿ ಈ ಥರ ಏನಾರು ಚಿಕ್ಕ ಚಿಕ್ಕ ವೇಸ್ಟು ಪ್ಲಾಸ್ಟಿಕ್ಕು ಬಾಕ್ಸ್ಗಳು ಸಿಕ್ಕರೆ ಈ ಥರ ನಾನು ಗಿಡಗಳು ಹಾಕ್ಕೋತೀನಿ ನೋಡಿ ಈ ಥರ. ಒಂದು ಎಲೆ ಸಿಕ್ಕರೆ ಸಾಕು, ನಾವು ಹತ್ತು ಗಿಡಗಳನ್ನ ಮಾಡ್ಕೋಬೋದು. ಆನಂದ ಆನಂದ ಪರಮಾನಂದಂ ಆನಂದ ಆನಂದ ಶಿವನಾಮ ಸ್ಮರಣಂ ಶಿವನಾಮ ಸ್ಮರಣಂ ಭವದುಃಖಹರಣಂ ಸಾಷ್ಟಾಂಗ ನಮಸ್ಕಾರ ಉಮಾಮಹೇಶಂ. ಒಂದೊಂದು ಸಲ ಬೀದಿ ಕಸ ಗುಡ್ಸೋಕ್ಕೆ ನನಗೆ ಬಗ್ಗಕ್ಕಾಗಲ್ಲ ಅಂತ ನಾನೇ ಒಂದು ದೊಡ್ಡ ಪೊರ್ಕೆ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಅದರಲ್ಲೇ ಒಂದೊಂದು ಸಲ ಬಗ್ಗಕ್ಕಾಗಲ್ಲ, ಸೊಂಟ ನೋವು ಅಂತ ಈ ರೀತಿ ಒಂದು ಪೊರ್ಕೆಯಲ್ಲಿ ಕಸ ಗುಡಿಸ್ಕೊಂಡು ಹೋಗ್ತಾ ಇರ್ತೀನಿ. ಮನಿ ಪ್ಲ್ಯಾಂಟ್ ಕೂಡ ಅಷ್ಟೇ, ಅದು ಅಶೋಕ ಟ್ರೀಗೆ ಹಬ್ಕೊಂಡ್ಬಿಟ್ಟಿದೆ, ದೊಡ್ಡ ದೊಡ್ಡ ಎಲೆ. ಹೊರಗಡೆ ನಾನು ಹೇಳಿದ್ನಲ್ವ, ಗಂಧದ ಗಿಡ ಅದಾಗೆ ಉಡ್ಕೊಂಡಿದೆ ಅಂತೇಳ್ಬಿಟ್ಟು, ಅದು ನೋಡಿರಿ ಈಗ ಸ್ವಲ್ಪ ದೊಡ್ಡದಾಗಿದೆ. ಅದು ದೊಡ್ಡ ಮರ ಆಗುತ್ತೆ, ಸಾಕಷ್ಟು ಜಾಗ ಬೇಕಾಗುತ್ತೆ. ಅದಾಗೆ ಬಂದಿದೆ ಅಂತ ಅದನ್ನು ನೀರು ಹಾಕಿ ಬೆಳೆಸ್ಕೊತಾ ಇದ್ದೀನಿ. ಆಮೇಲೆ ಇಲ್ಲೂ ಕೂಡ ಮುಂದ್ಗಡೆ ಒಂದು ದೊಡ್ಡ ತೆಂಗಿನ ಮರ ಇದೆ, ಅದರಲ್ಲಿ ಒಂದು ಶೋ ಪ್ಲ್ಯಾಂಟ್ ಕೂಡ ಹಾಕಿದ್ದೆ, ಅದು ದೊಡ್ಡ ದೊಡ್ಡ ಎಲೆಗಳು ನೋಡಿ ಈ ಥರ. ಇಲ್ಲೂ ಕೂಡ ಒಂದು ವಿಳೆದೆಲೆ ಬಳ್ಳಿ ಹಾಕ್ಕೊಂಡಿದ್ದೀನಿ ನಾನು. ಆನಂದ ಆನಂದ ಪರಮಾನಂದಂ ಆನಂದ ಆನಂದ ಶಿವನಾಮ ಸ್ಮರಣಂ ಶಿವನಾಮ ಸ್ಮರಣಂ ಭವದುಃಖಹರಣಂ ಸಾಷ್ಟಾಂಗ ನಮಸ್ಕಾರ ಉಮಾಮಹೇಶಂ ಸಾಷ್ಟಾಂಗ ನಮಸ್ಕಾರ ಉಮಾಮಹೇಶಂ ಸಾಷ್ಟಾಂಗ ನಮಸ್ಕಾರ ಉಮಾಮಹೇಶಂ. ಇಲ್ಲೊಂದು ಕರಿಬೇವು ದೊಡ್ಡ ಮರ, ಈ ಮರಕ್ಕೆ ಏನಿಲ್ಲ ಅಂದರೂ ಒಂದು ಐವತ್ತು ವರ್ಷ ಇರ್ಬೋದು ಅನ್ಸುತ್ತೆ. ನೋಡಿ ಎಷ್ಟು ದೊಡ್ಡದಾಗಿದೆ. ನಾನು ಏನಾರು ಹಿಂಗೆ ಬೆಣ್ಣೆ ಮಾಡಿದಾಗ ಮಜ್ಜಿಗೆ ಎಲ್ಲ ಉಳಿದಿರುತ್ತಲ್ಲ, ಮಜ್ಜಿಗೆ ಸಾರು ಎಲ್ಲ ಕೂಡ ನಾನು ಈ ಕರಿಬೇವು ಗಿಡಕ್ಕೆ ಹಾಕ್ತಾ ಇರ್ತೀನಿ. ಆಮೇಲೆ ಈ ಕರಿಬೇವು ಕಾಂಡ ಒಂದೊಂದ್ಸಲ ಒಣಗಿರುತ್ತಲ್ಲ, ಅದು ನಾನು ಎಸೆಯೋಕ್ಕೆ ಹೋಗಲ್ಲ. ಮುಖದಲ್ಲೆಲ್ಲ ಚಿಕ್ಕ ಚಿಕ್ಕ ಮಡವೆಗಳಾಗಿರುತ್ತಲ್ಲ, ಈ ಕಾಂಡ ಒಣಗಿಸ್ಬಿಟ್ಟು ಅದು ತೆಗೆದ್ಬಿಟ್ಟು ಹಚ್ಕೊಂಡ್ರೆ ಆ ಮಡವೆಗಳೆಲ್ಲ ಮಾಯ ಆಗುತ್ತೆ. ನಾನು ಇದನ್ನು ಮಾಡಿ ನೋಡಿದ್ದೀನಿ. ನೋಡಿ ದೊಡ್ಡ ಮರ ಒಂದೊಂದ್ಸಲ ಹಿಂಗೆ ಸೈಡಿಗೆಲ್ಲ ಒಣಗಿರೋದನ್ನೆಲ್ಲ ನಾವು ಅದು ಎಸೆಯೋದು ಬೇಡ, ಈ ರೀತಿ ಔಷಧಿ ರೂಪದಲ್ಲಿ ಕೂಡ ನಾವು ಬಳಸ್ಕೋಬೋದು. ಇಲ್ಲೂ ಕೂಡ ಪಕ್ಷಿಗಳಿಗೆ ನೀರಿಟ್ಟಿದ್ದೀನಿ. ಚಿಕ್ಕ ಚಿಕ್ಕ ಪುಟಾಣಿ ಪಕ್ಷಿಗಳು ಬರುತ್ತೆ ಒಂದೊಂದ್ಸಲ. ಇಲ್ಲೂ ಕೂಡ ನಾನು ಒಂದೊಂದ್ಸಲ ಅಡುಗೆ ಮನೇಲಿ ಅಡುಗೆ ಮಾಡ್ತಾ ಇರುವಾಗ ನಿಂಬೆಹಣ್ಣು ಬೀಜನ ಹಿಂಗೆ ಹೊರಗಡೆ ಎಸ್ತಿದ್ದೆ, ಅದು ಕೂಡ ದೊಡ್ಡ ಮರವಾಗಿ ಬೆಳ್ಕೊಳ್ತು. ಆದರೆ ಪಕ್ಕದಲ್ಲೇ ತೆಂಗಿನ ಮರ ಇರುತ್ತಲ್ಲ ಇದೆ, ಗಾಳಿ ಬಂದಾಗ ಆ ಗರಿ ಎಲ್ಲ ಉದುರ್ಬಿಟ್ಟು ಅದು ತುಂಬಾ ಮರ ಮುರ್ಕೊಂಡೋಯ್ತು. ಇನ್ನು ಸ್ವಲ್ಪ ಉಳ್ಕೊಂಡಿದೆ. ಮೇಲ್ಗಡೆ ಏನು ಕಾಣಿಸ್ತಾನೆ ಇರಲಿಲ್ಲ, ಅಷ್ಟು ದೊಡ್ಡ ಮರ ಆಗಿತ್ತು ಇದು ನಿಂಬೆಹಣ್ಣಿನ ಗಿಡ. ಈಗ ಅದು ಗರಿಗಳು ಬಿದ್ದು ಬಿದ್ದು ಇಷ್ಟೇ ಇಷ್ಟು ಉಳ್ಕೊಂಡಿದೆ. ಇಲ್ಲೂ ಕೂಡ ಒಂದು ನಾನು ಬಟ್ಲಲ್ಲಿ ಪಕ್ಷಿಗಳಿಗೆ ನೀರಿಟ್ಟಿದ್ದೀನಿ ಕಿಟಕಿಯಲ್ಲಿ.
ಈ ರೀತಿ ನಾವು ಮನೆಯಲ್ಲೇ ಜಾಗ ಇದ್ದಾಗ ಈ ಥರ ಗಿಡಗಳೆಲ್ಲ ಬೆಳೆಸ್ಕೊಂಡ್ರೆ ಚೆನ್ನಾಗಿ ಅನಿಸುತ್ತೆ. ನಿಂಬೆಹಣ್ಣು ಗಿಡ, ಕರಿಬೇವು ಗಿಡ, ಬಸಳೆ ಸೊಪ್ಪಿನ ಬಳ್ಳಿಗಳು, ಸೊಪ್ಪುಗಳು ಕೂಡ ಹಾಕ್ಕೋಬೋದು. ಇಲ್ಲಿ ಕೋತಿಗಳ ಕಾಟ ಜಾಸ್ತಿ ಇರೋದ್ರಿಂದ ತರಕಾರಿಗಳೆಲ್ಲ ಬೆಳೆಯೋಕ್ಕೆ ಹೋಗಲ್ಲ, ಅದು ಗಿಡಗಳನ್ನ ಕಿತ್ತು ಕಿತ್ತು ಹಾಕ್ಬಿಡುತ್ತೆ. ಹೊರಗಡೆ ಒಂದು ಕುದುರೆ ಬಂದಿದೆ. ಈಗ ಬೇಸಿಗೆಯಲ್ಲೇ ಈ ಗಿಡ ಮರಗಳ ಬೆಲೆ ಗೊತ್ತಾಗೋದು ನಮಗೆ. ಎಷ್ಟು ನೆರಳು ತಣ್ಣಗಿರುತ್ತೆ ಅಂದರೆ ಹೊರಗಡೆ ಕೂರೋಕ್ಕೆ ಆಗಲ್ಲ. ಇಲ್ಲಿ ಚಿಕ್ಕ ಚಿಕ್ಕ ನಂದಬಟ್ಲು ಗಿಡ ಕೂಡ ಇದೆ. ಅದು ತುಂಬ ಹೂಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಆಮೇಲೆ ಇಲ್ಲೊಂದು ಗಂಧದ ಸಸಿ ಅದಾಗೆ ಉಡ್ಕೊಂಡಿದೆ. ಇದನ್ನು ತೆಗೆದು ಬೇರೆ ಕಡೆ ಹಾಕೋಣ ಅಂದ್ಕೊಂಡಿದ್ದೀನಿ. ತೆಂಗಿನ ಮರಕ್ಕೆ ಒಂದು ಕೆಂಪು ಬಸಳೆ ಬಳ್ಳಿ ಕೂಡ ಹಬ್ಕೊಂಡಿದೆ. ಅದೇ ನಾನೇನು ಹಾಕಿಲ್ಲ, ಹಿಂದ್ಗಡೆ ಎಲ್ಲ ಇತ್ತು ಅನಿಸುತ್ತೆ, ಅದ್ರ ಬೀಜ ಬಿದ್ದು ಅದೇ ಬಂದಿದೆ. ಇದು ಕೆಂಪು ಬಸಳೆ ಅಂತ ಹೇಳ್ತಾರೆ. ಇಲ್ಲೇ ಒಂದು ದಾಳಿಂಬ್ರೆ ಗಿಡ ಕೂಡ ಉಟ್ಕೊಂಡಿದೆ. ಇದೆ ನೋಡಿ ನಿಂಬೆಹಣ್ಣು ಗಿಡ. ಈ ನಿಂಬೆಹಣ್ಣು ಎಲೆ ಕೂಡ ನಾನು ಒಂದೊಂದ್ಸಲ ನಿಂಬೆಹಣ್ಣು, ಅಲೋವೆರಾ ಎಲ್ಲ ರುಬ್ಬಿಟ್ಟು ಶಾಂಪು ಥರ ನಾನು ಬಳಸ್ತಾ ಇರ್ತೀನಿ ತಲೆ.